ನಮಸ್ಕಾರ ರೈತ ಮಿತ್ರರೇ, ಇದು ಹೈಟೆಕ್ ದೋಟಿ ಬಾಲಸುಬ್ರಹ್ಮಣ್ಯ ಮಾತಾಡೋದು. ಸೊ ನಾವೆಲ್ಲ ಈಗ ಕಳೆ ಹೊಡೆಯೋ ಸಮಸ್ಯೆ ಎಲ್ಲರೂ ಎದುರಿಸ್ತಾ ಇದ್ದೀವಿ. ಅದರಲ್ಲಿ ನಾವು ಹೆಗಲಿಗೆ ಒಂದು ಬೆಲ್ಟ್ ಹಾಕೊಂಡು ಈ ಕಳೆ ಹೊಡೆಯೋ ಮೋಟ್ರನ್ನ ಯೂಸ್ ಮಾಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕಳೆ ಹೊಡೆಯೋ ಮೋಟ್ರನ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ. ಇವಾಗ ಬೆಲ್ಟ್ ಹಾಕೊಂಡ್ರೆ 8 kg ಭಾರ ನಮ್ಮ ರೈತ ಇಡೀ ದಿನ ಕೆಲಸ ಮಾಡುವಾಗ ಅವನಿಗೆ ತುಂಬ ಶ್ರಮ ಆಗುತ್ತೆ. ಹಾಗಾಗಿ ಇದನ್ನು ಹೆಂಗೆ ಚೇಂಜ್ ಮಾಡೋದು ಅಂತ ನಾನು ಚಿಂತನೆ ನಡೆಸಿ ಇವಾಗ ಏನು ನೀವು ಈಗ ನೋಡ್ತಾ ಇದ್ದೀರಲ್ಲ, ಇದು ಒಂದು ಸಿಂಗಲ್ ವೀಲ್ ಅಟ್ಯಾಚ್ಮೆಂಟು. ಇದರಲ್ಲಿ ನೋಡಿ, ನಾನು ಎರಡೇ ಬೆರಳಲ್ಲಿ ಈ ಬ್ರಷ್ ಕಟರ್ನ ಎತ್ತೀನಿ. ಅಂದರೆ ನನಗೆ 8 kg ಭಾರ ಇದೊಂದು 50 ಗ್ರಾಮು ಬರ್ತಾ ಇಲ್ಲ. ಯಾಕಂದರೆ ನಾನು ಇದನ್ನು ನೋಡಿ ಒಂದು ಬೆರಳಲ್ಲಿ ಎತ್ತಾ ಇದ್ದೀನಿ ಇಷ್ಟು ಸುಲಭವಾಗಿ. ಸೊ ಹಾಂ, ಈ ತಕಡಿ ಥರ ಇದನ್ನು ಬ್ಯಾಲೆನ್ಸ್ ಮಾಡಿದೆ ಇದು.
ಬ್ಯಾಲೆನ್ಸ್ ಆಗಿ ಮ್ಯಾನೇಜ್ ಇದೆ. ಹಾಂ, ಓಕೆ.
ಸೊ ನಾವು ಹೆಂಗೆ ಹೆಗಲ ಮೇಲೆ ಹಾಕ್ಕೊಂಡು ಹಿಂಗೆ ಲೆಫ್ಟ್ ಟು ರೈಟ್ ಹೊಡಿತೀವಲ್ಲ, ಅದೇ ಥರ ಇದು ವೆಯ್ಟ್ ಎಲ್ಲ ವೀಲ್ ಮೇಲೆ ಹೋಗುತ್ತೆ. ನಾವು ಲೆಫ್ಟ್ ಟು ರೈಟು ಎಡಗಡೆಗೆ ಒಂದು 4 ಅಡಿ, ಬಲಗಡೆಗೆ ಒಂದು 4 ಅಡಿ, ಈ ಥರ ಲೆಫ್ಟ್ ಟು ರೈಟ್ ಮೂವ್ಮೆಂಟ್ ಮಾಡಿಕೊಂಡು ಹೊಂಡ ಇರಲಿ, ಕಾದ್ಗೆ ಇರಲಿ, ಟ್ರೆಂಚ್ ಇರಲಿ, ಉಬ್ಬು ತಗ್ಗು ಇರಲಿ, ಎಲ್ಲೇ ಬೇಕಾದ್ರೂ ನಾವು ಈ ಗಾಲಿ ಮುಖಾಂತರ ಎಲ್ಲೇ ಬೇಕಾದ್ರೂ ನಾವು ಕಳೆ ಹೊಡ್ಕೊಂಡು ಹೋಗ್ಬೋದು. ಅಷ್ಟು ಸುಲಭವಾಗಿದೆ ಇದು. ಸೊ ಇದ್ರದ್ದು ನಿಮಗೆ ಕಾಸ್ಟ್ ಬಂದ್ಬಿಟ್ಟು ಒಳ್ಳೆ ರಸ್ಟಿ ಹಿಡಿದೇ ಇರೋವಂಥದ್ದು, ಹೈಕ್ರಾಫ್ಟ್ ಗ್ರೇಡ್ ಅಲ್ಯೂಮಿನಿಯಮಲ್ಲಿ ಮಾಡಿರೋವಂಥ ನಮ್ಮ ಈ ಎಕ್ವಿಪ್ಮೆಂಟ್ಗೆ 4,500 ಆಗುತ್ತೆ. ನಿಮ್ಗೆ ಅದರಲ್ಲಿ ಆಫರ್ ಮಾಡ್ಕೊಡ್ತೀವಿ. ನಿಮಗೆ ಕಬ್ಬಿಣದ ಬೇಕಂತಂದರೆ ಅದು ಸ್ವಲ್ಪ ಹೆವಿ ವೆಯ್ಟ್ ಆಗುತ್ತೆ, ತುಕ್ಕು ಹಿಡಿಯುತ್ತೆ, ಅದು ನಿಮಗೆ ಕಡಿಮೆ ದುಡ್ಡಾಗುತ್ತೆ. ಇವಾಗ ನೋಡಿ, ಇದೆಲ್ಲ ಫಿಟ್ ಮಾಡಿದ್ಮೇಲೂ ನಾನು ಆರಾಮಾಗಿ ಒಂದು ಕೈಯಲ್ಲಿ ಎತ್ತಾ ಇದ್ದೀನಿ ಇದನ್ನು. ಸೊ ನಾವು ಗುಡ್ಡದ ಪ್ರದೇಶದಲ್ಲಿ, ಕಾಫಿ ಹಾಗೂ ಮಲೆನಾಡು ಪ್ರದೇಶದಲ್ಲೂ ಇದನ್ನು ಆರಾಮಾಗಿ ಒಂದು ತೋಟದಿಂದ ದಿಬ್ಬ ಎಲ್ಲ ಇದ್ದರೆ ಆರಾಮಾಗಿ ಮೇಲೆ ಎತ್ಕೊಂಡು ತುಂಬ ಸುಲಭವಾಗಿ ಹೋಗ್ಬೋದು. ಆಮೇಲೆ ಇದು ಪಂಚರ್ ರೆಸಿಸ್ಟೆಂಟ್ ಟೈರ್ಸ್, ಇದಕ್ಕೆ ಪಂಚರ್ ಆಗೋದಿಲ್ಲ ಈ ಟೈರ್ಗಳಿಗೆ. ಸೊ ಹಾಗಾಗಿ ಇದು ತುಂಬ ಚೆನ್ನಾಗಿ ಸುಲಭವಾಗಿ ಕೆಲಸ ಮಾಡುವಂಥದ್ದು ಇದು.
ಓಕೆ ಸರ್, ಎಷ್ಟು ಸರ್ ಟ್ಯಾಂಕ್ ಕೆಪಾಸಿಟಿ ಏನಿದೆ ಇದು?
ಇದರಲ್ಲಿ ಆಲ್ಮೋಸ್ಟ್ 1.25 ಲೀಟರ್ ತನಕ ಹಿಡಿಯುತ್ತೆ.
ಹಾಂ
ಸೊ ಇದು ಒಂದು ಸತಿ ಪೆಟ್ರೋಲ್ ಫಿಲ್ ಮಾಡಿದ್ರೆ 2.5 ತಾಸು ಮೈಲೇಜ್ ಬರುತ್ತೆ ಇದ್ರದ್ದು.
ಹಾಂ,
ಇದು 2.2 HP engine, 2.2 HP.
2.2 HP.
ಇದರಲ್ಲಿ ಡಬಲ್ ಬೇರಿಂಗ್ ನಮ್ಮ ಕ್ಲಚ್ ಸಿಸ್ಟಮ್ ಇದೆ. ಸೊ ಹಾಗಾಗಿ ಇದು ಒಳ್ಳೆ ಡ್ಯೂರಬಿಲಿಟಿನೂ ಬರುತ್ತೆ, ಪರ್ಫಾರ್ಮೆನ್ಸು ಬರುತ್ತೆ ಇದರಲ್ಲಿ. ಈಗ ಇಲ್ಲಿ ನಮ್ಮ ಕಳೆ ಹೊಡೆಯೋ ಮೋಟರ್ ತಂತ್ರಜ್ಞಾನದಲ್ಲಿ ಒಂದು ಬುರುಡೆ ಟ್ಯಾಪ್ ಅಂಡ್ ಗೋ ಅಂತ ಏನಿದೆಯೋ ಅದು ಸಾಧಾರಣ ಯುರೋಪಲ್ಲಿ, ಜಪಾನಲ್ಲೆಲ್ಲ ಏನು ಇನೋವೇಟ್ ಆಗಿದ್ದು ಅದು ಇಂಪ್ರೂವ್ನೇ ಆಗಿರಲಿಲ್ಲ. ಸೊ ಏನಾಗ್ತಾ ಇದೆ, ಈಗ ಒಂದು ಬುರುಡೆ ಟ್ಯಾಪ್ ಅಂಡ್ ಗೋಲಿ ನಾವು ಕಳೆ ಹೊಡೆಯುವಾಗ ತುಂಬ ಕೆಲಸ ಸ್ಲೋ ಆಗುತ್ತೆ. ಅದಕ್ಕೆ ಪರಿಹಾರವಾಗಿ ನಾವಿಲ್ಲಿ ಏನು ಮಾಡಿದ್ದೀವಿ ಅಂತಂದರೆ, ಈ ಎರಡು ಟ್ಯಾಪ್ ಅಂಡ್ ಗೋ ಹಾಕಿದೀವಿ ಇಲ್ಲಿ ಒಟ್ಟಿಗೆ. ಇದು ಎರಡು ಟ್ಯಾಪ್ ಅಂಡ್ ಗೋ ಏನಾಗುತ್ತೆ, ಒಟ್ಟಿಗೆ ಹಿಂಗೆ ತಿರುಗಿದಾಗ ನಮಗೆ 2 ಅಡಿ ಒಟ್ಟಿಗೆ ಕಟ್ಟಾಗುತ್ತೆ. ಸೊ 2 ಅಡಿ ಒಟ್ಟಿಗೆ ಕಟ್ಟಾಗ ನಮಗೆ 2ರಿಂದ 3 ದಿನ ಆಗೋ ಕೆಲಸ ಒಂದೇ ದಿನದಲ್ಲಾಗತ್ತೆ. ಇದ್ರದ್ದು ವೆಯ್ಟ್ ಜಾಸ್ತಿ ಆಗುತ್ತೆ ಎರಡು ಟ್ಯಾಪ್ ಅಂಡ್ ಗೋ ಹಾಕಿದಾಗ. ಅದಕ್ಕೆ ಏನು ಮಾಡಿದೀವಿ ಅಂದರೆ ಇಲ್ಲಿ ಒಂದು ಸಿಂಗಲ್ ವೀಲ್ ಸಿಸ್ಟಮ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಸೊ ಈ ಟ್ಯಾಪ್ ಅಂಡ್ ಗೋದು ಮತ್ತು ಮೆಷಿನ್ ಭಾರ ಎಲ್ಲ ವೀಲ್ ಸಿಸ್ಟಮ್ ಮೇಲೆ ಇದ್ದಾಗ ನಾವು ಇದನ್ನು ತುಂಬ ಸುಲಭವಾಗಿ ಹಿಂಗೆ ಎತ್ಕೊಂಡು ಎಡಕ್ಕೆ ಬಲಕ್ಕೆ ನಾವು ಹಿಂಗೆ ತಿರುಗಿಸ್ಕೊಂಡು ಆರಾಮಾಗಿ ಹೊಡೆಯುವಂಥದ್ದು ಇದು. ಇದು ತುಂಬ ಸುಲಭವಾಗಿ ಈ ಥರ ಎಡಕ್ಕೆ ಬಲಕ್ಕೆ ಮಾಡಿಕೊಂಡು ಹೊಡಿಬಹುದು.
Okay sir.
So ಇದರಲ್ಲಿ ನಮಗೆ ಮೈಲೇಜ್ ಉಳಿತಾಯ ಆಗುತ್ತೆ, ಆಳು ಕೂಲಿ ಉಳಿತಾಯ ಆಗುತ್ತೆ. 2 ದಿನದ ಕೆಲಸ ಒಂದು ದಿವಸಕ್ಕೆ ಆದಾಗ ಸಾಧಾರಣ ಮಿನಿಮಮ್ ಅಂದರೆ ಒಂದು 1,000ರಿಂದ 2,000 ರೂಪಾಯಿ ಆಳು ಕೂಲಿ ಹಾಗೂ ಪೆಟ್ರೋಲಲ್ಲಿ ಉಳಿತಾಯ ಆಗುತ್ತೆ ನಮಗೆ. ಸೊ ಈ ಥರ ಆಧುನಿಕ ತಂತ್ರಜ್ಞಾನವನ್ನು ಭಾರತದ ಒಬ್ಬ ಕೃಷಿಕನ ಮಗನಾಗಿ ನಾನು ಇಡೀ ನಮ್ಮ ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ ಸಮುದಾಯಕ್ಕೆ ನಾವು ಇದು ಕೊಡ್ತಾ ಇರೋ ಒಂದು ಕೊಡುಗೆ. ಸೊ ನೆಕ್ಸ್ಟ್ ಇದೇ ರೀತಿಯಲ್ಲಿ ನಾವೇನು ಮಾಡಿದ್ವಿ, ಈಗ 3 ಟ್ಯಾಪ್ ಅಂಡ್ ಗೋ ಅಂತ ಒಂದು ಹಾಕಿದ್ದೀವಿ. ಇದರಲ್ಲಿ ಇಲ್ಲಿ ನೋಡಬಹುದು ನೀವು, ಒಟ್ಟಿಗೆ 3 ಬುರುಡೆನೂ ತಿರುಗುತ್ತೆ. ಇದು ಬಂದ್ಬಿಟ್ಟು ಮಟ್ಟ ಇರೋ ತೋಟಗಳಲ್ಲಿ, ಬಯಲುಸೀಮೆ ತೋಟಗಳಲ್ಲಿ ಮಟ್ಟ ಇದ್ರೆ ನಮ್ಮ ಕಳೆ ಜಾಸ್ತಿ ಎತ್ತರ ಬೆಳೀದೇ ಇದ್ರೆ, ಅಂದ್ರೆ ಒಂದು 1ರಿಂದ 1.5 ಅಡಿ ಕಳೆ ಇದ್ರೆ ಆರಾಮಾಗಿ ನಾವು ಈ ತರ ಇದನ್ನ ಒಂದೇ ಬೆರಳಲ್ಲಿ ಬೇಕಾದ್ರೂ ಬ್ಯಾಲೆನ್ಸ್ ಮಾಡ್ಕೊಂಡು ತಳ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಇದು ನಾನು ಒಂದೇ ಬೆರಳಲ್ಲಿ ಇದನ್ನ ಅದುಮಿದ್ದೀನಿ, ಮುಂದೆ ಹಿಂದೆ ಆರಾಮಾಗಿ ಇದನ್ನ ನಾನು ತಳ್ಕೊಂಡು ಹೋಗ್ತೀನಿ ನಾನು. ಸೊ ಈ ಮಟ್ಟವಾಗಿರೋ ತೋಟಗಳಲ್ಲಿ ಇದು ತುಂಬ ಚೆನ್ನಾಗಿ ಇದು ತಳ್ಕೊಂಡು ಹೋಗಬಹುದು. ಹಾಗೇನೆ ಮಟ್ಟ ಇಲ್ಲದೆ ಇರೋ ತೋಟಕ್ಕೆ ಏನು ಮಾಡಬೇಕು ಅಂತಂದ್ರೆ, ಈ ಉಬ್ಬು ತಗ್ಗು ಇರೋ ತೋಟಗಳಲ್ಲಿ ಈ ಥರ ಡಬಲ್ ಟ್ಯಾಪ್ ಅಂಡ್ ಗೋ ಇದು. ಸೊ ಇದರಲ್ಲಿ ಉಬ್ಬು ತಗ್ಗು ಇದ್ರು ಇದನ್ನ ಮೇಲೆ ಕೆಳಗಡೆ ಹಿಂಗೆ ನಾವು ಆಡಿಸ್ಕೊಂಡು ಲೆಫ್ಟು ರೈಟು ಮಾಡಿಕೊಂಡು ಹೋಗು ಹೊಡೆಯುವಂಥದ್ದು. ಕೆಲಸನೂ ಬೇಗ ಆಗತ್ತೆ. ಉಬ್ಬು ತಗ್ಗು ಇದ್ದಾಗಲೂ ಈ ಒಂದು ಚಕ್ರದ ಬ್ಯಾಲೆನ್ಸಿಂಗು ಹಾಗೂ ಎರಡು ಟ್ಯಾಪ್ ಅಂಡ್ ಗೋಲಿ ಕೆಲಸ ತುಂಬ ಫಾಸ್ಟ್ ಆಗುತ್ತೆ. ಸೊ ನಮ್ಮ ರೈತರು ಕಳೆನಾಶಕಗಳ ಬಳಕೆಯನ್ನು ಕಡಿಮೆ ಮಾಡಿ ಈ ಥರ ಕಳೆ ಹೊಡೆಯೋ ಮೋಟ್ರು ಈ ಥರ ತಂತ್ರಜ್ಞಾನದಲ್ಲಿ ತೋಟ ನಿರ್ವಹಣೆ ಮಾಡಿದಾಗ ಅವ್ರಿಗೆ ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ಅವರು ಒಳ್ಳೆ ಲಾಂಗ್ ಟರ್ಮಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗಿಗೂ ತುಂಬ ಹೆಲ್ಪ್ ಆಗುತ್ತೆ. ತಮ್ಗೆ ಏನೇ ಮಾಹಿತಿ ಬೇಕಾದರೂ ನಮ್ಮ ಕಾಂಟ್ಯಾಕ್ಟ್ ನಂಬರ್ 96061 42520 ಈ ನಂಬರ್ಗೆ ಅಥವಾ 72593 50487 ಈ ನಂಬರ್ಗೆ ಸಂಪರ್ಕಿಸಿ.